ನಟ Rajanikanth ಅವರು ಚೆನ್ನೈನ ಬೋಯಿಸ್ ಗಾರ್ಡನ್ನಲ್ಲಿರುವಂತಹ ಸ್ಟೆಲ್ಲಾ ಮೇರಿಸ್ ಕಾಲೇಜಿನ ಮತಗಟ್ಟೆಯಲ್ಲಿ ಮತದಾನವನ್ನು ಮಾಡಿದ್ರು. Tamilunadu ಮತ್ತು ಪುದುಚೇರಿ ಸೇರಿದಂತೆ ಇಪ್ಪತ್ತೊಂದು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಲೋಕಸಭಾ ಚುನಾವಣೆಗೆ ಮೊದಲ ಹಂತದ ಮತದಾನ ಇವತ್ತು ಬೆಳಗ್ಗೆ ಏಳು ಗಂಟೆಗೆ ಆರಂಭವಾಗಿದೆ. ಇದರಲ್ಲಿ Tamilunadu ಒಂದರಲ್ಲೇ ಆರು ಪಾಯಿಂಟ್ ಎರಡು ಮೂರು ಕೋಟಿ ಮತದಾರರು ಮತದಾನವನ್ನ ಮಾಡಲಿದ್ದಾರೆ. ತಮಿಳುನಾಡಿನಲ್ಲಿ ಇಂದು ಲೋಕಸಭಾ ಚುನಾವಣೆಗೆ ಮತದಾನ ನಡೀತಾ ಇದೆ. ಬೆಳಗ್ಗೆ ಆರು ಗಂಟೆಯಿಂದಲೇ ಮತದಾನ ಆರಂಭವಾಗ್ತಾ ಇದ್ದಂತೆ ಸಾರ್ವಜನಿಕರು, ರಾಜಕಾರಣಿಗಳು, ಗಣ್ಯರು ಉತ್ಸಾಹದಿಂದ ಮತದಾನವನ್ನ ಮಾಡ್ತಾ ಇದ್ದಾರೆ.